ಪ್ರೆಸ್ ಮೀಟ್ ಮಾಡ್ತಾ ಹೇಳಿದ್ದಾರೆ, ಪಾಕಿಸ್ತಾನದವರು ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡಿದ್ದಾರೆ, ಇನ್ನೂ ಅವರು ಗಡಿಪಾರು ಮಾಡಿಲ್ಲ ಅಂತ ಹೇಳಿ. ನಾವೇನು ಅವರು ಪಾಕಿಸ್ತಾನದವ್ರು ಏನು ಸಿದ್ದರಾಮಯ್ಯವರ ಬೀಗರ ಇಟ್ಕೊಳ್ಳೋಕ್ಕೆ? ಹಾಂ, ರಾಘವೇಂದ್ರ ಮಾತಾಡೋಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು. ಹಾಗಾದರೆ ಒಂದು ಕೆಲಸ ಮಾಡಿದೆ, ನಿಮ್ಮದೇ ತಂಡ ಇದೆ, ಕೇಂದ್ರ ತಂಡ NIA ಇದೆಯಲ್ಲ, ಅವ್ರನ್ನ ಕರ್ಕೊಬಂದು ಹೊರಗಾಕ್ಸ್ಕೊಳ್ರಿ ನೋಡೋಣ. ನಾವು ಯಾರು ಇಟ್ಕೊಳ್ಳೋಂಥ ಪ್ರಶ್ನೆ ಇಲ್ಲ ಇಲ್ಲಿ. ಪಾಕಿಸ್ತಾನದವ್ರು ನಮಗೇನು ಸೋದರ ಮಾವರೆಲ್ಲ, ಇವರೆಲ್ಲ ನಮ್ಮ ಸಂಬಂಧಿಕರಲ್ಲ. ಸುಮ್ಮನೆ ಇವರು ಬಿಂಬಿಸ್ಕೊಳ್ಳೋಕ್ಕೋಸ್ಕರ ರಾಜಕೀಯ ಬೇಳೆ ಬೀಸ್ಕೊಳ್ಳೋಕ್ಕಿಂತ ಮಾತುಗಳನ್ನು ಆಡೋದನ್ನ ಬಿಡಬೇಕು ಇವರೆಲ್ಲರೂ. ಯಾವ ಉದ್ದೇಶಕ್ಕೆ ನೀವು ಮಾತಾಡಿದ್ದೀರಿ ನೀವು ಸಿದ್ದರಾಮಯ್ಯ ನಮ್ಮ ಸರ್ಕಾರದ ಮೇಲೆ? ನಾವು ಪಾಕಿಸ್ತಾನದವ್ರನ್ನ ಇಲ್ಲಿ ಯಾಕೆ ಇಟ್ಕೊಳ್ತೀವಿ ನಾವು? ಅದೆಲ್ಲ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದು, ನೀವು ಮಾಡಿ. ಇಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ ತನಿಖೆ ಮಾಡಿ ಅದನ್ನು ತಗೊಳ್ಳೋಂಥ ಜವಾಬ್ದಾರಿ ನಿಮ್ಮದಿದೆ, ನೀವು ಮಾಡಬೇಕು. MP ಅಲ್ವ ನೀವು, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ. ನಮ್ಗೆ ಯಾಕೆ, ನಮ್ಮ ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ ನಾವು? ಸುಮ್ಮನೆ ಚಟಕ್ಕೋಸ್ಕರ ನಿಮ್ಮ ಹಿಂದುತ್ವವಾದವನ್ನು ಇಲ್ಲಿ ಬೆಂಬಲಿಸೋಕ್ಕೋಸ್ಕರ MP ಅವ್ರು ಹೇಳಿರೋ ಮಾತಿದೆಯಲ್ಲ, ಇದು ಸರಿಯಿಲ್ಲ. ಇದು ನೀವು ಕೇಂದ್ರ ಸರ್ಕಾರ ಕೇಳಬೇಕು, ನಾವು ಹೇಳೋಕ್ಕಾಗೋದಿಲ್ಲ ಇವೆಲ್ಲ. ಅದರಿಂದ ಇದು ಖಂಡನೆ ಮಾಡ್ತೀನಿ. ನಮ್ಮ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಸಹ ನಾವು ಯಾರನ್ನೂ ಇಲ್ಲಿ ಇಟ್ಕೊಳ್ಳೋವಂಥ ಪ್ರಶ್ನೆ ಇಲ್ಲ. ಅದನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದರ ಆಡಳಿತದಲ್ಲಿರುವಂಥ ಎಲ್ಲರೂ ಸಹ ಅದಕ್ಕೆ ನಾವು ಖಂಡಿತ ಪಾಕಿಸ್ತಾನ ಹೊರಗಾಕ್ಲಿಕ್ಕೆ ಬೆಂಬಲ ನಾವು ಇದ್ದೀವಿ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಯಾವುದೋ ನೋಡಿ, ಮೊನ್ನೆ ಮಂಗಳೂರಾಗಿದ್ದಂಥದ್ದನ್ನ ಇವತ್ತು ನೋಡಿ, ಮಂಗಳೂರಲ್ಲಿ 11 ಗಂಟೆವರೆಗೆ ಬಾಗಿಲು ತೆಕ್ಕೊಂಡು ಇದು ಏನೋ ಒಂದು ಮಾಡ್ತಾಯಿದ್ರು ಆ ಊರು ಇದರಲ್ಲಿ ಮಂಗಳೂರಲ್ಲಿ ಜನ ಓಡಾಡ್ತಾಯಿದ್ರು. ಈಗ 9 ಗಂಟೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಯ ಬಿಸ್ನೆಸ್ ಮ್ಯಾನ್ಗಳು, ಅಲ್ಲಿಯ ಉದ್ಯಮಿಗಳು, ಅಲ್ಲಿಯ ವ್ಯಾಪಾರಸ್ಥರು ಏನಾಗಬೇಕು ಇವತ್ತು? ಶಿವಮೊಗ್ಗದಲ್ಲೂ ಇವನ ಹತ್ಯೆ ಕೇಸಲ್ಲೂ ಹಾಗೆ ಆಯಿತು. 60 ದಿವಸ ಬಂದ್ ಮಾಡಿದರು. ಅಂದರೆ ಈ ಥರ ದ್ವೇಷದ ರಾಜಕಾರಣವನ್ನು ಇನ್ನು ಕೈ ಬಿಡ್ರಿ. ಅವನು ಕೊಲೆ ಮಾಡ್ದ, ಹಿಂದೂ ಕೊಲೆ ಮಾಡ್ತಾರೆ, ಮುಸ್ಲಿಂ ಕೊಲೆ ಮಾಡ್ತಾನೆ, ಮುಸ್ಲಿಂ ಕೊಲೆ ಮಾಡಿ ಹಿಂದೂ ಕೊಲೆ ಮಾಡೋಂಥದ್ದನ್ನ ಯಾವುದೇ ಪಕ್ಷ ಇಲ್ಲಿ ಏನು ಬೆಂಬಲಿಸಲ್ಲ ಇದು. ಆದರೆ ನೀವು ಅದನ್ನು ಬೆಂಬಲಿಸ್ಕೊಂಡು ಹೋಗುವಂಥ ರೀತಿಯಲ್ಲಿ ನಿಮಗೆ ರಾಜಕೀಯ ಧ್ರುವೀಕರಣ ಮಾಡೋಕ್ಕೋಸ್ಕರ ಮಾಡಿರುವಂಥ ತಂತ್ರಗಳಿವೆಲ್ಲ ನೀವೆಲ್ಲ. ಈಗ ಯಾರು ಈಗ ಅನುಭವಿಸ್ಯಾರ ಯಾರು? ಹರ್ಷ ಕೊಲೆಯಲ್ಲಿ ಶಿವಮೊಗ್ಗದ ಜನ ಅನುಭವಿಸಿದ್ರು. ಈಗ ಅವರು ಸುಹಾಸ್ ಶೆಟ್ಟಿ ಇದರಲ್ಲಿ ಈಗ ಮಂಗಳೂರು ಜನ ಅನುಭವಿಸ್ತಾ ಇದ್ದಾರೆ. ಇದೇ ಥರ ಹೋದರೆ ಜನರ ಕತೆ ಏನಾಗಬೇಕು? ಯಾವ ಉದ್ದೇಶಕ್ಕಾಗಿ? ಏನು ಸುಹಾಸ್ ಶೆಟ್ಟಿಗೇನು ಅವನು ಇದು ದೇಶಕ್ಕೆ ಹೋರಾಟ ಮಾಡಿ ಬಂದವನ? ಅವನು ಸತ್ತರೆ ಅವನು ಇದ್ದ ಯಾರು ಸಾಯಿಸಿದ್ರೆ ಅವನ್ನ ಏನು ಮಾಡಬೇಕು, ಇದು ಮಾಡ್ಬೇಕು, ಕೇಸ್ ಹಾಕಿ ಒದ್ದು ಒಳ ಹಾಕ್ಬೇಕು ಅವ್ರಿಗೆ. ಯಾವನಾದರೆ, ಮುಸ್ಲಿಮ್ ಆದರೆ ಇನ್ನೊಂದಾದರೆ ಯಾರಾದರೆ ಏನು, ಅವ ಸಾಯಿಸಿಲ್ವ ಒಬ್ಬನ? ಈ ಥರ ಏನಾಗಿದೆ, ಇವರಿಗೆ ರಾಜಕೀಯ ಬೇಳೆ ಬೇಯಿಸುವಂಥ ಕೆಲಸವನ್ನು BJPಯವರು ಬಿಡಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ ಬಂಧುಗಳೇ. ದೇಶದಲ್ಲಿ ನಡೀತಿರುವಂಥ ಆಪರೇಷನ್ ಸಿಂಧೂರ ಕಾರ್ಯಕ್ರಮ ಏನು ನಡೀತದೆ, ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ನಾವೆಲ್ಲರೂ ಸಹ ಬೆಂಬಲವನ್ನು ಕೊಟ್ಟಿದ್ದೀವಿ. ಈ ಸರಿ ಮುಕ್ತಾಯ ಮಾಡಿಬಿಡಬೇಕು ಏನಾದರೂ ಅಂತ ಇದ್ದರೆ ಅದು ಮೋದಿಜಿಯವರು ಮಾಡಬೇಕು. ಈ ದೇಶದ ಹಿಂದೆ ಇಂದಿರಾ ಗಾಂಧಿಯವರು, ದಿವಂಗತ ಇಂದಿರಾ ಗಾಂಧಿಯವರು ಸಹ ದಿಟ್ಟ ನಿರ್ಧಾರ ತಗೊಂಡು ಪಾಕಿಸ್ತಾನವನ್ನು ಅಡಗಿಸಿದರು. ಹಾಗೆ ಇವರು ಅದು ಮಾಡಬೇಕು. ಇಲ್ಲದೆ ಹೋದರೆ ದಿನನಿತ್ಯ ಪುಲ್ವಾಮಾ ದಾಳಿ ಇರ್ಬೋದು, ಇನ್ನೊಂದು ದಾಳಿ ಇರ್ಬೋದು, ಪೂರ್ತಿ ಈ ಥರ ನಮ್ಮ ದೇಶದಲ್ಲಿ ಅನಾಹುತಗಳು ನಡೀತಾ ಇರುತ್ತೆ. ಇದು ಆಗಬಾರ್ದಂತಿದ್ದರೆ ಇದು ಗಟ್ಟಿಯಾದಂಥ ನಿರ್ಧಾರವನ್ನು ಮೋದಿಜಿಯವರು ತಗೊಳ್ಬೇಕು. ಇಲ್ಲಿ ಯಾರೂ ಪಾಕಿಸ್ತಾನ ಪರವಾಗಿ ಭಾರತ ದೇಶದಲ್ಲಿ ಇಲ್ಲ, ಮುಸಲ್ಮಾನರು ಸಹ ಪಾಕಿಸ್ತಾನದವ್ರ ಪರವಾಗಿಲ್ಲ. ಯಾವುದೋ ಒಂದೊಂದು ಕೆಟ್ಟ ಹುಳ ಎಲ್ಲಾರು ಇದ್ದರೆ, ಒಂದಿದ್ದರೆ ಅವರಿಗೆ ನಾನು ಹೇಳಿದ್ನಲ್ಲ ಹಿಂದೆ, ಅವರಿಗೆ ಗುಂಡಿಟ್ಟು ಹೊಡೆಯೋದೇ ಒಳ್ಳೆಯದು, ಅವ್ರನ್ನ ಯಾರು ಇಟ್ಕೊಳ್ಳೋದು ಪ್ರಶ್ನೆ ಇಲ್ಲ. ಹಾಗಾಗಿ ಇದು ಅದರಿಂದ ನಮ್ಮ ಸೈನಿಕರಿಗೆ ನಾವು.